ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಲಿಯುಗ ಅಂತ್ಯದ ಕಾಲ ಬಂದೇ ಬಿಡ್ತಾ. ಎರಡು ಸಾವಿರದ ಇಪ್ಪತ್ತೈದರ ಕುಂಭಮೇಳದ ನಂತರ ಕಲಿಯುಗ ಅಂತ್ಯವಾಗತ್ತೆ ಅಂತ ನಾಗಾ ಸಾಧುಗಳು, ಅಘೋರಿಗಳು ಘೋರ ತಪಸ್ಸಿನ ಮೂಲಕ ಹೇಳ್ತಿದ್ದಾರೆ. ಪಕ್ಕದ ಪಾಕಿಸ್ತಾನ ಪಾತಾಳಕ್ಕತ್ತೆ, ಬಗಲಲ್ಲಿರೋ ಬಾಂಗ್ಲಾದೇಶದಲ್ಲಿ ಭೀಕರ ಪ್ರವಾಹ, ಚಂಡಮಾರುತದಿಂದ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ನಂತರ ವಿಶ್ವಾದ್ಯಂತ ಘನಘೋರ ಯುದ್ಧ ನಡೆಯಲಿದೆ. ಈ ಯುದ್ಧವು ಅದೆಷ್ಟೋ ದೇಶಗಳನ್ನ ಸರ್ವನಾಶ ಮಾಡಿ ಹಾಕಲಿದೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಭಾರತಕ್ಕೆ ಇಸ್ಲಾಂ ರಾಷ್ಟ್ರಗಳಿಂದ ಬಹುದೊಡ್ಡ ಅಪಾಯ ಇದೆ. ಪುರಿ ಜಗನ್ನಾಥ ದೇವಾಲಯದ ಮೇಲಿರೋ ಸುದರ್ಶನ ಚಕ್ರವು ವಾಲಿ ಭೂಮಿಗೆ ಬಂದಪ್ಪಳಿಸತ್ತೆ. ಅಲ್ಲಿಂದಲೇ ಕಲಿಯುಗ ಅಂತ್ಯದ ಆರಂಭ ಶುರುವಾಗತ್ತೆ ಅಂತ ಭವಿಷ್ಯ ಮಾಲಿಕ ಅನ್ನೋ ಗ್ರಂಥದಲ್ಲಿ ಬರೆದಿಡಲಾಗಿದೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ನಂತರ ಏನೆಲ್ಲ ಸಂಭವಿಸಲಿದೆ? ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಯಾವೆಲ್ಲ ಘಟನೆಗಳು ಸಂಭವಿಸಲಿವೆ? ಎಲ್ಲ ಕುರಿತಂತೆ ಈ ಗ್ರಂಥದಲ್ಲಿ ಏನೆಲ್ಲ ಬರೆದಿಡಲಾಗಿದೆ ಅನ್ನೋದನ್ನ ವಿವರವಾಗಿ ಹೇಳೋ ಪ್ರಯತ್ನ ನಮ್ಮದಾಗಿದೆ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನ ನೋಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇಂತಹ ವಿಸ್ಮಯಕಾರಿ ಸುದ್ದಿಗಳು ಇವೆ, ಅವುಗಳನ್ನು ನೋಡಿ ಪ್ರೋತ್ಸಾಹಿಸಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ನಮ್ಮ ವಿಡಿಯೋವನ್ನ ಶೇರ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಇದು ಕಲಿಯುಗ. ಐದು ಸಾವಿರ ವರ್ಷಗಳ ಹಿಂದೆ ಮಹಾಭಾರತ ಯುದ್ಧ ನಡೆದ ನಂತರ ಶುರುವಾದ ಯುಗದಲ್ಲಿ ಮನುಷ್ಯ ಮತ್ತು ಮೃಗಕ್ಕೆ ವ್ಯತ್ಯಾಸವೇ ಇಲ್ಲ. ಮನುಷ್ಯರು ಮೃಗದ ಹಾಗೆ ವರ್ತಿಸುವ ಕಾಲ ಇದು ಅಂತ ಬಣ್ಣಿಸಲಾಗಿದೆ. ಈಗ ನಾವು ವಾಸ ಮಾಡ್ತಾ ಇರುವಂತಹ ಈ ಕಲಿಯುಗವನ್ನ ಶಾಪಗ್ರಸ್ತ ಯುಗ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಯಾವಾಗ ಈ ಯುಗದಲ್ಲಿ ಧರ್ಮ ನಶಿಸಿ ಅಧರ್ಮ ಸ್ಥಾಪನೆಯಾಗತ್ತೋ ಅಂದು ಭಗವಾನ್ ಶ್ರೀಮನ್ನಾರಾಯಣ ಲೋಕ ಕಲ್ಯಾಣಕ್ಕಾಗಿ ಕಲ್ಕಿ ಅವತಾರದಲ್ಲಿ ಬಂದು ನರರೂಪ ಹೊಂದಿರುವ ರಾಕ್ಷಸರ ಸಂಹಾರ ಮಾಡ್ತಾನೆ. ಈ ರೀತಿಯಾಗಿ ಕಲಿಯುಗ ಅಂತ್ಯಗೊಳ್ಳತ್ತೆ. ಆದರೆ ನಮಗೆ ಗೊತ್ತಿಲ್ಲದ ವಿಚಾರ ಏನಂತಂದ್ರೆ, ಭಗವಾನ್ ಶ್ರೀಕೃಷ್ಣ ಮಹಾಭಾರತ ಸಮಯದಲ್ಲಿಯೇ ಕಲಿಯುಗ ಹೇಗಿರತ್ತೆ, ಕಲಿಯುಗದಲ್ಲಿ ಮನುಷ್ಯರು ಹೇಗೆಲ್ಲ ವರ್ತಿಸ್ತಾರೆ ಅಂತ ಹೇಳಿದ್ರು. ಅದಾದ ಬಳಿಕ ಒಡಿಶಾದ ಒಬ್ಬ ಮಹಾನ್ ಗುರುಗಳು, ಋಷಿಮುನಿಗಳು ಆಗಿರುವಂತಹ ಅಚ್ಯುತಾನಂದ ದಾಸ್ ಅವರು ಕಲಿಯುಗ ಅಂತ್ಯದ ಭವಿಷ್ಯವನ್ನ ಬರೆದಿದ್ದಾರೆ. ಅವರು ಬರೆದಂತಹ ಭವಿಷ್ಯ ಮಾಲಿಕ ಅನ್ನುವಂತಹ ಗ್ರಂಥದಲ್ಲಿ ಕಲಿಯುಗ ಅಂತ್ಯದ ಆರಂಭ ಎರಡು ಸಾವಿರದ ಇಪ್ಪತ್ತೈದರಿಂದಲೇ ಶುರುವಾಗಿದೆ. ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಿನಿಂದ ಯುದ್ಧ ಘಟಿಸಲಿದೆ, ಪಕ್ಕದ ಪಾಕಿಸ್ತಾನ ಪಾತಾಳಕ್ಕತ್ತೆ, ಬಗಲಲ್ಲಿದ್ದ ಬಾಂಗ್ಲಾದೇಶ ಭಸ್ಮವಾಗಿ ಹೋಗತ್ತೆ ಅಂತ ಬರೆದಿದ್ದಾರೆ. ಹಾಗಾದ್ರೆ ಪುರಿ ಜಗನ್ನಾಥ ಸನ್ನಿಧಾನದಲ್ಲಿರುವಂತಹ ಈ ಭವಿಷ್ಯ ಮಾಲಿಕಾ ಗ್ರಂಥದಲ್ಲಿ ಕಲಿಯುಗ ಅಂತ್ಯದ ಬಗ್ಗೆ ಏನೆಲ್ಲ ಬರೆದಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ನಮ್ಮ ಭೂಮಿಯ ಮೇಲೆ ಮುಂದಾಗುವ ಘಟನೆಗಳನ್ನ ಒಡಿಯಾ ಭಾಷೆಯಲ್ಲಿ ಭವಿಷ್ಯ ಮಾಲಿಕ ಅನ್ನುವಂತಹ ಪುಸ್ತಕದಲ್ಲಿ ಬರೆದಿಡಲಾಗಿದೆ. ಇದು ಇಪ್ಪತ್ತೊಂದನೇ ಶತಮಾನದ ವಿಜ್ಞಾನ ಪ್ರಪಂಚವನ್ನ ಆಳುತ್ತಿರುವ ಸಮಯ. ಜ್ಯೋತಿಷ್ಶಾಸ್ತ್ರವನ್ನೇ ನಂಬದ ಈಗಿನ ಜನರಿಗೆ ಇದು ಆ ಕಾಲಕ್ಕೆ ಬರೆದ ಒಂದು ಪುಸ್ತಕವನ್ನ ಅಥವಾ ನಮಗೆಲ್ಲ ಕೊಟ್ಟಿರುವ ಎಚ್ಚರಿಕೆನ ಅನ್ನುವಂತಹ ಒಂದು ಸಂದೇಶ ಇದ್ದೇ ಇರುತ್ತೆ. ಅದು ಸಹಜನೇ, ಆದರೆ ಅದರಲ್ಲಿದ್ದ ಎಚ್ಚರಿಕೆಗಳು ನಿಜವಾಗಿದೆ. ಭವಿಷ್ಯ ಮಾಲಿಕಾ ಪುಸ್ತಕದಲ್ಲಿ ಈ ಭೂಮಿಯ ಮೇಲೆ ಮುಂಬರುವ ದಿನಗಳಲ್ಲಿ ಕೇವಲ ಅರವತ್ತು ಕೋಟಿ ಜನರು ಮಾತ್ರ ಬದುಕಿರ್ತಾರಂತ ಬರೆದಿಡಲಾಗಿದೆ. ಎರಡು ಸಾವಿರದ ಮೂವತ್ತೆರಡರಿಂದ ಕೃತ್ಯುಗ ಅಂದ್ರೆ ಸತ್ಯಯುಗ ಆರಂಭವಾಗತ್ತೆ ಅಂತಲೂ ಕೂಡ ಬರೆದಿದ್ದಾರೆ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೊಡ್ಡ ದೊಡ್ಡ ಪ್ರಮಾದಗಳು, ದೊಡ್ಡ ಪ್ರಕೃತಿ ವಿಕೋಪಗಳು, ಯುದ್ಧಗಳು ಸಂಭವಿಸಲಿವೆ ಅಂತ ಈ ಒಂದು ಗ್ರಂಥದಲ್ಲಿ ಬರೆದಿಡಲಾಗಿದೆ. ಹಾಗಾದ್ರೆ ಇದು ನಿಜ ಅಂತ ಹೇಗ್ ನಂಬೋದು? ಹಾಗಾದ್ರೆ ನಾನು ನಿಮ್ಮನ್ನ ಆರ್ನೂರ ಏಳು ವರ್ಷಗಳ ಹಿಂದಕ್ಕೆ ಕರ್ಕೊಂಡು ಹೋಗ್ತೀನಿ. ಒಡಿಶಾದ ಪುರಿ ನಗರದಲ್ಲಿ ಅಚ್ಯುತಾನಂದ ದಾಸ್ ಅನ್ನೋ ಮಹಾಪುರುಷನ ಜನನವಾಗತ್ತೆ. ಸ್ವಾಮಿ ಜಗನ್ನಾಥನ ಮಹಾಭಕ್ತರು ಆಗಿದ್ರು. ಎಷ್ಟೋ ಗ್ರಂಥಗಳನ್ನ ಅಧ್ಯಯನ ಮಾಡಿದ ಅವರು ಹಾಗೆಯೇ ನಾಲ್ಕು ಯೋಗಿಗಳ ಸಹಕಾರದಿಂದ ಭವಿಷ್ಯ ಮಾಲಿಕಾ ಅನ್ನುವಂತಹ ಗ್ರಂಥವನ್ನ ರಚನೆ ಮಾಡ್ತಾರೆ. ಭೂತ, ಭವಿಷ್ಯತ್, ವರ್ತಮಾನದ ಹಲವಾರು ಮುಖ್ಯ ಸಮಾಚಾರಗಳು ಈ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾರೆ. ಈ ಪುಸ್ತಕದ ಪ್ರಕಾರ ಕಲಿಯುಗದ ಆಯಸ್ಸು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳು ಅಲ್ಲ, ಅದು ಐದು ಸಾವಿರದ ಏಳ್ನೂರಕ್ಕೆ ಇಳಿದಿದೆಯಂತ ಹೇಳ್ತಾರೆ. ಕಲಿಯುಗದ ಅಂತ್ಯಕ್ಕೆ ಮಹಾವಿಷ್ಣುವು ಅವತಾರವಾಗುವುದಕ್ಕೆ ಶಂಬಲ ಅನ್ನೋ ಗ್ರಾಮನ ಆಯ್ಕೆ ಮಾಡಿಕೊಳ್ತಾನೆ ಅಂತ ಹೇಳಲಾಗಿದೆ. ಆದರೆ ಶಂಬಲ ಅನ್ನೋ ಗ್ರಾಮ ಇರೋದು ಒಡಿಸಾದಲ್ಲೇ. ಕಲ್ಕಿ ಅವತಾರ ಈಗಾಗಲೇ ಆಗಿದೆ ಅಂತ ಹೇಳ್ತಿದ್ದಾರೆ. ಪುರಿ ರಾಜವಂಶಸ್ಥರಾದ ಪುರುಷೋತ್ತಮರಾಯರಾದ ಮೇಲೆ ಅವನ ವಾನರದಾಸನು ಯಾರೂ ಇರೋದಿಲ್ಲ ಹಾಗೂ ಒಬ್ಬೇ ಒಬ್ಬ ಮಹಿಳೆ ಇರ್ತಾಳೆ ಅಂತ ಭವಿಷ್ಯ ಮಾಲಿಕೆ ಪುಸ್ತಕದಲ್ಲಿ ಬರೆದಿದ್ದಾರಂತೆ. ಆದರೆ ಇದು ನಿಜಾನ ಅಂತ ನೋಡಿದ್ರೆ ಪ್ರಸ್ತುತ ಒಡಿಶಾ ರಾಜಮನೆತನದ ರಾಜ ದೇವ್ಸಿಂಗ್ಗೆ ಈಗ ಇರೋದು ಒಬ್ಬಳೇ ಒಬ್ಬಳು ಮಗಳು. ಇನ್ನು ಭವಿಷ್ಯ ಮಾಲಿಕಾ ಪುಸ್ತಕದ ಪ್ರಕಾರ ಕಲಿಯುಗಾಂತ್ಯದ ಆರಂಭ ಒಡಿಶಾದ ಕೊನೆಯ ರಾಜ ಆಗುವುದಕ್ಕೂ ಮುಂಚೆಯೇ ಆರಂಭವಾಗುತ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ಒಡಿಶಾದ ರಾಜ ಜೀವಂತವಾಗಿ ಇರುವಾಗಲೇ ಕೃತ್ಯುಗ ಆರಂಭವಾಗತ್ತೆ ಅಂತ ಭಾವಿಸಬಹುದು. ಶನಿಗ್ರಹ ಮೀನರಾಶಿಯನ್ನ ಪ್ರವೇಶಿಸಿದಾಗ ಯುಗ ಅಂತ್ಯ ಪ್ರಕ್ರಿಯೆ ಶುರುವಾಗತ್ತೆ ಅಂತ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾರೆ. ಪುಸ್ತಕದ ಪ್ರಕಾರ ಪ್ರಕ್ರಿಯೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶುರುವಾಗಬೇಕು. ಪುರಿ ಜಗನ್ನಾಥ ದೇವಾಲಯದಲ್ಲಿ ರಕ್ತ ಚೆಲ್ಲುವ ಜೋರಾಗಿ ಬೀಸುವ ಬಿರುಗಾಳಿಯಿಂದಾಗಿ ಶಿಖರದ ಮೇಲಿರೋ ಸುದರ್ಶನ ಚಕ್ರ ಬಾಗುವುದರಿಂದಾಗಿ ದೇವಸ್ಥಾನದ ಗೋಪುರದ ಕಲ್ಲುಗಳು ಉದುರಿ ಹೋಗುತ್ತವಂತೆ. ಹಾಗೆಯೇ ಗೋಪುರದ ಕಳಸದ ಮೇಲಿನ ಬಾವುಟಕ್ಕೆ ಬೆಂಕಿ ಅಂಟುಕೊಳ್ಳುವುದಾಗಿಯೂ ಕೂಡ ಹೇಳಿದ್ದಾರೆ. ಇಂತಹ ಘಟನೆಗಳು ಈಗಾಗಲೇ ನಡೆದಿದೆ ಅಂತಲೂ ಹೇಳಲಾಗ್ತಿದೆ. ನಿಮಗೆ ಈ ಘಟನೆಗಳ ಬಗ್ಗೆ ಏನಾದರೂ ಗೊತ್ತಾ? ಇನ್ನು ಮುಂದಿನ ಭವಿಷ್ಯವಾಣಿ ಏನಂತಂದ್ರೆ, ಚೈನಾ ಹದಿಮೂರು ಇಸ್ಲಾಂ ರಾಷ್ಟ್ರಗಳ ಜೊತೆ ಸೇರಿ ಭಾರತದ ಮೇಲೆ ದಂಡೆತ್ತಿ ಬರತ್ತೆ ಅಂತ ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ಆರು ವರ್ಷಗಳ ಕಾಲ ಈ ಹದಿಮೂರು ಇಸ್ಲಾಂ ರಾಷ್ಟ್ರಗಳೊಂದಿಗೆ ಚೀನಾ ಈ ಭಾರತದ ವಿರುದ್ಧ ಯುದ್ಧ ಮಾಡತಂತೆ. ಆ ಒಂದು ಯುದ್ಧದಲ್ಲಿ ಭಾರತವೇ ವಿಜಯಶಾಲಿಯಾಗತ್ತೆ ಅಂತಲೂ ಕೂಡ ಈ ಪುರಾಣದಲ್ಲಿ ಬರೆದಿಡಲಾಗಿದೆ. ಭಾರತದ ಕೊನೆಯ ಪಾಲಕನು ಒಬ್ಬ ಯೋಗಿಯೂ ಆಗಿದ್ದು ಆತನಿಗೆ ಸಂತಾನ ಇರೋದಿಲ್ಲ ಹಾಗೂ ಅವಿವಾಹಿತನಾಗಿರ್ತಾನೆ ಅಂತಲೂ ಕೂಡ ಈ ಪುಸ್ತಕದಲ್ಲಿ ಬರೆದಿಡಲಾಗಿದೆ. ಇನ್ನು ರೈತರು ನೇಗಿಲು ಹಿಡಿಯೋದನ್ನ ಬಿಟ್ಟಾಗ ಕಾಡು ಮೃಗಗಳು ನಾಡಿಗೆ ಕಾಡು ಮೃಗಗಳು ನಾಡಿನ ಮೇಲೆ ದಾಳಿ ಮಾಡಿದಾಗ ಅದು ವಿನಾಶದ ಮುನ್ಸೂಚನೆ ಅಂತಲೂ ಕೂಡ ಬರೆದಿಡಲಾಗಿದೆ. ಬೆಳೆದ ಬೆಳೆಗಾಗಿ ಸರಿಯಾದ ಬೆಲೆ ಸಿಗದೆ ಉಳುವ ಭೂಮಿಯಲ್ಲಿ ಫಲವತ್ತತೆ ಇಲ್ಲದೆ ನಾನಾ ಸಂಕಷ್ಟಗಳನ್ನ ಪಡ್ತಾನೆ ರೈತ. ಭೂಮಿಯ ತಾಪಮಾನ ಕೂಡ ಹೆಚ್ಚಾಗತ್ತೆ ಅಂತಲೂ ಕೂಡ ಪುಸ್ತಕದಲ್ಲಿ ಬರೆದಿಡಲಾಗಿದೆ. ಇನ್ನು ಕಲಿಯುಗ ಅಂತ್ಯವಾಗತ್ತೆ. ಶಾಸ್ತ್ರೀಯ ಧಾರ ಮತ್ತೆ ಮನುಸ್ಮೃತಿಯ ಆಧಾರದ ಮೇಲೆ ವಿಶೇಷ ರೂಪದಿಂದ ನಾಲ್ಕು ಯುಗದ ಸಮಯವು ನೋಡಲು ಸಿಗತ್ತೆ. ಆ ಯುಗಗಳು ಹೀಗಿದೆ. ಮೊದಲನೆಯ ಯುಗ ಸತ್ಯಯುಗ, ಎರಡನೇ ಯುಗ ತ್ರೇತಾಯುಗ, ಮೂರನೆಯ ಯುಗ ದ್ವಾಪರ ಯುಗ ಮತ್ತು ನಾಲ್ಕನೆಯ ಯುಗ ಕಲಿಯುಗ. ಈ ನಾಲ್ಕು ಯುಗದ ನಂತರ ಒಂದು ಗುಪ್ತಯುಗ ಬರುತ್ತೆ. ಅದುವೇ ಅನಂತ ಯುಗ ಅಥವಾ ಅರ್ಥ ಸತ್ಯ ಯುಗ ಅಂತ ಕರೆಯಲಾಗತ್ತೆ. ಇದನ್ನ ಪ್ರಾಮಾಣೀಕರಿಸಲಾಗಿದೆ. ಇದರ ಪ್ರಮಾಣ ಮುಖ್ಯತಃ ಪಂಚಸಕರವರಿಂದ ರಚಿತ ಭವಿಷ್ಯ ಮಾಲಿಕ ಗ್ರಂಥದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ಶಾಸ್ತ್ರಗಳ ಪ್ರಕಾರ ಕಲಿಯುಗ ಹೇಗೆ ಅಂತ್ಯವಾಗತ್ತೆ ಅನ್ನೋದನ್ನು ಕೂಡ ಬರೆದಿಡಲಾಗಿದೆ. ಕಲಿಯುಗ ಅಂತ್ಯವಾಗುವುದು ಸಂಪೂರ್ಣ ವಿಶ್ವದಲ್ಲಿ ಹಬ್ಬತ್ತೆ. ಈಗ ಕಲಿಯುಗ ಅಂತಿಮ ಅವಸ್ಥೆಯನ್ನ ಹೊಂದತಾಗಿದೆ. ಆದ ಕಾರಣ ಸಂಪೂರ್ಣ ವಿಶ್ವದಲ್ಲಿ ಮಾನವ ಸಮಾಜವನ್ನ ಕಲಿಯು ಈಗಾಗಲೇ ಬಂಧಿ ರೂಪದಲ್ಲಿ ಇಟ್ಟಿದ್ದಾನೆ. ಕಲಿಯು ತನ್ನ ಪ್ರಭಾವವನ್ನ ಬೀರೋದಕ್ಕೆ ಶುರು ಮಾಡಿದ್ದಾನೆ ಅಂತ ಹೇಳಲಾಗಿದೆ. ಅದು ಯಾವ ರೂಪದಲ್ಲಿ ಅಂತಂದ್ರೆ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ, ಪತಿ ಪತ್ನಿಯರ ಮಧ್ಯದಲ್ಲಿ, ಕುಟುಂಬ ಕುಟುಂಬದ ಮಧ್ಯದಲ್ಲಿ, ಗ್ರಾಮ ಗ್ರಾಮದ ಮಧ್ಯದಲ್ಲಿ, ರಾಜ್ಯ ರಾಜ್ಯ, ದೇಶ ದೇಶದ ಮಧ್ಯದಲ್ಲಿ ಕಲಿಯು ತನ್ನ ಪ್ರಭಾವವನ್ನ ವಿಸ್ತರಿಸ್ತಾ ಇದ್ದಾನೆ. ಸಂಪೂರ್ಣ ವಿಶ್ವವು ವಯೋವೃದ್ಧ ಪೀಡಿತವಾಗ್ತಾ ಇದೆ ಅಂತ ಹೇಳಲಾಗಿದೆ. ರೋಗ ಮಹಾಮಾರಿಯಿಂದಾಗಿ ಸಂಪೂರ್ಣ ಜಗತ್ತನ್ನ ಬಂಧನ ಮಾಡಲಾಗಿದೆ. ಔಷಧ ಸೇವನೆಯಿಲ್ಲದೆ ಮಾನವ ಸಮಾಜ ಬದುಕು ನಡೆಸುವುದು ಕಷ್ಟಕರವಾಗಿದೆ. ಮುಂಬರುವ ಎಂಟು ವರ್ಷಗಳ ಒಳಗಾಗಿ ಸಂಪೂರ್ಣ ವಿಶ್ವವು ದೊಡ್ಡ ಭಯಾನಕ ಆಪತ್ತಿನ ಸಂಘರ್ಷ ಮಾಡುವ ಸಮಯ ಎದುರಾಗಲಿದೆ ಅಂತ ಹೇಳಲಾಗಿದೆ. ಹಾಗಾದರೆ ಆ ಆಪತ್ತುಗಳು ಯಾವುವು ಅಂತ ನೋಡೋದಾದ್ರೆ, ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನ ನಂತರ ತೃತೀಯ ವಿಶ್ವಯುದ್ಧ ಘಟಿಸಬಹುದು ಅಂತ ಹೇಳಲಾಗಿದೆ. ಇದರ ಜೊತೆಗೆ ಅನ್ನ ಸಂಕಟ ಅಂದರೆ ಅನ್ನ ಪ್ರಳಯ ಶುರುವಾಗುವ ಸಾಧ್ಯತೆ ಇದೆ. ಇನ್ನು ತೃತೀಯ ಯುದ್ಧದ ಸಮಯದಲ್ಲಿ ವಾಯು ಪ್ರಳಯವೂ ಕೂಡ ಹೆಚ್ಚಾಗೋ ಸಾಧ್ಯತೆ ಇದೆ. ಯುದ್ಧದ ಸಮಯದಲ್ಲಿ ಜಲಪ್ರಳಯವೂ ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಪ್ರಕೃತಿ ವಿಕೋಪವು ದೊಡ್ಡ ಮಟ್ಟದಲ್ಲಿ ಆಗುವ ಸಾಧ್ಯತೆ ಇದೆ. ಈಗಾಗಲೇ ಅಗ್ನಿಪ್ರಳಯ ಶುರುವಾಗಿದೆ. ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲೀಸ್ನಲ್ಲಿ ದೊಡ್ಡ ದೊಡ್ಡ ದೇಶಗಳು ಸುಟ್ಟು ಭಸ್ಮವಾಗ್ತಾ ಇದೆ. ಅಗ್ನಿಪ್ರಳಯವೂ ಕೂಡ ತಾಂಡವವಾಡ್ತಾ ಇದೆ. ಇನ್ನು ಭೂಕಂಪ ಭೂಕಂಪವೂ ಕೂಡ ಈಗ ಚೈನಾ, ಉತ್ತರ ಭಾರತ ಮತ್ತು ನೇಪಾಳದಲ್ಲಿ ಅತಿ ಭಯಾನಕವಾಗಿರುವಂತಹ ಭೂಕಂಪ ಸಂಭವಿಸಿದೆ. ಇದು ಕೂಡ ಭವಿಷ್ಯ ನಿಜವಾಗ್ತಾ ಇದೆಯಾ ಅನ್ನುವಂತಹದ್ದು ಗೊತ್ತಾಗ್ತಾ ಇದೆ. ಇದೆಲ್ಲವೂ ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಶುರುವಾಗಿದೆ, ಕಲಿಯುಗ ಅಂತ್ಯದ ಕಾಲ. ಇನ್ನು ಅಪೌಷ್ಟಿಕತೆ ಅಂದರೆ ಬರಪೀಡಿತ ಆಹಾರ ಕೊರತೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನ ನಂತರ ಒಂದು ಗುರುತಿಸಲಾಗದಂತಹ ರೋಗ ಮಹಾಮಾರಿ ಬರತ್ತೆ ಅಂತ ಹೇಳಿದ್ದಾರೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಅನ್ನುವಂತಹ ಗುರುತಿಸಲಾಗದಂತಹ ಮಹಾಮಾರಿ ಬಂದು ವಕ್ಕರಿಸಿತ್ತು. ಅದು ಸಾವಿನ ಸುನಾಮಿಯನ್ನೇ ಎಬ್ಬಿಸಿತ್ತು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನ ನಂತರ ರೋಗ ಮಹಾಮಾರಿ ಮತ್ತೊಂದು ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಮುಂಬರೋ ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಮೀನರಾಶಿಯಲ್ಲಿ ಶನಿಯು ಪ್ರವೇಶ ಮಾಡುತ್ತಾನೋ ಆಗ ಈ ಎಲ್ಲಾ ವಿಪತ್ತುಗಳು ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ. ಬರುವ ಮುಂದಿನ ಸಮಯದಲ್ಲಿ ಎಲ್ಲಾ ವೈಜ್ಞಾನಿಕ ಯಂತ್ರಗಳು, ಕಂಪ್ಯೂಟರ್, ಸ್ಯಾಟಲೈಟ್, ಮೊಬೈಲ್ ಇತ್ಯಾದಿ ಎಲ್ಲ ಉಪಕರಣಗಳು ಬಂದ್ ಆಗತ್ತೆ ಅಂತ ಹೇಳಲಾಗಿದೆ. ಹಾಗಾದ್ರೆ ಮೀನರಾಶಿಯಲ್ಲಿ ಶನಿಯು ಪ್ರವೇಶ ಮಾಡೋದು ಯಾವಾಗ? ಮೊದಲೇ ಹೇಳಿದ ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ ಈ ಒಂದು ಶನಿ ಪ್ರವೇಶ ಆಗಲಿದೆ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನ ನಂತರ ಕಲಿಯುಗ ಅಂತ್ಯದ ಆರಂಭ ಆಗಲಿದೆ ಅಂತ ಹೇಳಲಾಗಿದೆ. ಆ ಒಂದು ಕಲಿಯುಗ ಅಂತ್ಯ ಹೇಗಾಗತ್ತೆ ಅಂತಂದ್ರೆ ವೈಜ್ಞಾನಿಕ ಉಪಕರಣಗಳು ಅಂತಂದ್ರೆ ಯಂತ್ರಗಳು ಬಂದ್ ಆಗಲಿವೆ, ಕಂಪ್ಯೂಟರ್ ಬಂದ್ ಆಗಲಿದೆ, ಸ್ಯಾಟಲೈಟ್ ಬಂದ್ ಆಗಲಿದೆ, ಮೊಬೈಲ್ ಬಂದ್ ಆಗಲಿದೆ, ಇಂಟರ್ನೆಟ್ ಬಂದ್ ಆಗಲಿದೆ. ಹೀಗೆ ಎಲ್ಲವೂ ಕೂಡ ನಿಷ್ಕ್ರಿಯವಾಗತ್ತೆ ಅಂತ ಹೇಳಲಾಗಿದೆ. ಇನ್ನು ಮಹಾಪುರುಷ ಅಚ್ಯುತಾನಂದ ದಾಸರು ತಮ್ಮ ಗ್ರಂಥ ಭವಿಷ್ಯ ಚೌತಿಸದಲ್ಲಿಯೂ ಕೂಡ ಪ್ರಮಾಣವನ್ನ ಕೊಟ್ಟಿದ್ದಾರೆ. ಕಲಿಯುಗಕ್ಕೆ ಕೇವಲ ಐದು ಸಾವಿರ ವರ್ಷಗಳು ಮಾತ್ರ ಇರುತ್ತೆ. ಐದು ಸಾವಿರ ವರ್ಷ ಪೂರೈಸಿದೆ, ಅರ್ಥಾತ್ ಈಗಾಗಲೇ ಐದು ಸಾವಿರ ವರ್ಷ ಪೂರೈಸಿ ಈಗ ಗೋಲ್ಡನ್ ಇಯರ್ ಶುರುವಾಗಿದೆ ಅಂತ ಈ ಪಂಚಸಕ ಗ್ರಂಥದಲ್ಲಿ ಬರೆದಿಡಲಾಗಿದೆ. ಕಲಿಯುಗದ ಐದು ಸಾವಿರ ವರ್ಷ ಭೋಗವಾದ ಮೇಲೆ ಆಗ ಮೀನರಾಶಿಯಲ್ಲಿ ಶನಿ ಪ್ರವೇಶ ಮಾಡ್ತಾನೆ. ಈ ಸವಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಿಳಿಸಲಾಗಿದೆ. ಆ ಸಮಯವು ಮನುಷ್ಯ ಸಮಾಜಕ್ಕೆ ಭಯಂಕರ ಆಪತ್ತು ಬಂದೊದಗತ್ತೆ. ಅದೇ ರೀತಿಯಾಗಿ ಅದೇ ಸಮಯದಲ್ಲಿ ಭಕ್ತಜನರು ಮಾಲಿಕಾ ಗ್ರಂಥದ ಅನುಸರ ಅನುಸರಣೆ ಮಾಡುವವರು ಮತ್ತು ಅದನ್ನ ತಿಳಿದುಕೊಳ್ಳುವವರು ಅಂತ ಭವಿಷ್ಯ ಮಾಲಿಕೆಯಲ್ಲಿ ಮೊದಲೇ ಬರೆದಿಡಲಾಗಿದೆ. ಇನ್ನು ಐದು ಸಾವಿರ ವರ್ಷದ ನಂತರ ಕಲಿಯುಗ ಸಮಾಪ್ತಿಯಾಗತ್ತೆ ಮತ್ತು ಅದಾದ ನಂತರ ಸಂಧ್ಯಾಯುಗ ಅರ್ಥಾತ್ ಅರ್ಧ ಸತ್ಯಯುಗ ಪ್ರಾರಂಭವಾಗತ್ತೆ. ಅದೇ ಸಮಯದಲ್ಲಿ ಭಗವಾನ್ ಕಲ್ಕಿಯು ಭೂಮಿಯ ಮೇಲೆ ಮಾನವ ರೂಪದಲ್ಲಿ ಅವತಾರ ತೆಗೆದುಕೊಂಡು ಮಾನವ ಸಮಾಜದ ಪಾಪದ ಭಾರವನ್ನ ನಿವಾರಣೆ ಮಾಡ್ತಾನೆ. ಸತ್ಯ, ಶಾಂತಿ, ದಯಾ, ಕ್ಷಮಾ, ಮೈತ್ರಿ ಮತ್ತು ಧರ್ಮದ ಸ್ಥಾಪನೆ ಮಾಡ್ತಾನೆ ಕಲ್ಕಿ ಅಂತ ಹೇಳಲಾಗಿದೆ. ಆ ಸಮಯದಲ್ಲಿ ಭಗವಾನ್ ಕಲ್ಕಿ ಸುಧರ್ಮ ಮಹಾಮಹಾ ಸಂಘದ ಸ್ಥಾಪನೆ ಮಾಡ್ತಾನೆ. ಇಡೀ ವಿಶ್ವದಲ್ಲಿ ಸುಧರ್ಮ ಮಹಾಮಹಾ ಸಂಘ ಮತ್ತು ಸನಾತನ ಧರ್ಮದ ಪ್ರಚಾರ ಆಗತ್ತೆ.
ಸಾಧು ಸಂತ ಜನರು ಹಳ್ಳಿ ನಗರಗಳಲ್ಲಿ, ದೇಶ ಮತ್ತು ಇಡೀ ವಿಶ್ವದಲ್ಲಿ ಸನಾತನ ಧರ್ಮದ ಪ್ರಚಾರ ಆಗತ್ತೆ. ಸಾಧು ಸಂತ ಜನರ ಕಷ್ಟಗಳನ್ನ ದೂರವಾಗಿಸ್ತಾನೆ ಮತ್ತು ದುಷ್ಟ ಜನರ ವಿನಾಶ ಮಾಡ್ತಾನೆ ಈ ಕಲ್ಕಿ ಅಂತ ಹೇಳಲಾಗಿದೆ. ಜೊತೆಗೆ ಭಕ್ತರಿಗೆ ಸುಖ ಆನಂದದ ದಿನಗಳು ಬರುತ್ತವೆ. ಇಡೀ ವಿಶ್ವದಲ್ಲಿ ಸತ್ಯದ ವಾತಾವರಣ ಪ್ರತಿಬಿಂಬಿಸುತ್ತದೆ ಅಂತ ಹೇಳಲಾಗಿದೆ. ಈಗಾಗಲೇ maha kumbh mela ಎರಡು ಸಾವಿರದ ಇಪ್ಪತ್ತೈದು ನಡೀತಾ ಇದೆ. ಈ maha kumbh mela ಇಡೀ ವಿಶ್ವಕ್ಕೆ ಒಂದು ಸನಾತನ ಧರ್ಮದ ಎಷ್ಟು ಮಹತ್ವ ಇದೆ ಅನ್ನೋದನ್ನ ಸಾರ್ತಾ ಇದೆ. ಎಷ್ಟೋ ವಿದೇಶಿ ಅನ್ಯ ಧರ್ಮದವರು ಸನಾತನ ಧರ್ಮ, ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗ್ತಾ ಇದ್ದಾರೆ. ಸೊ ಇವೆಲ್ಲವನ್ನ ನೋಡ್ತಾ ಇದ್ರೆ ಇಡೀ ವಿಶ್ವ ಸನಾತನ ವಿಶ್ವ ಆಗತ್ತೆ ಅನ್ನುವಂತಹ ಸೂಚನೆ ಈಗಾಗಲೇ ಸಿಗ್ತಾ ಇದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ನ ನಂತರ ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಭೂಮಿಯ ಮೇಲೆ ಏನೆಲ್ಲ ಬದಲಾವಣೆಗಳಾಗತ್ತೆ ಕಾತ್ ನೋಡಬೇಕಾಗಿದೆ. ಇದಾಗಿತ್ತು ಭವಿಷ್ಯ ಮಾಲಿಕಾ ಪುಸ್ತಕದ ಬಗೆಗಿನ ಮಾಹಿತಿ. ಇದಾಗಿತ್ತು ಭವಿಷ್ಯ ಮಾಲಿಕಾ ಕಾಲಜ್ಞಾನದ ಬಗೆಗಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ.